ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ಬಳ್ಳಿ ಇದೆಯಲ್ಲ ಸ್ನೇಹಿತರೆ, ಯಾರೋ ಒಬ್ಬರು ಆಯುರ್ವೇದಿಕ್ ಪಂಡಿತರಂತೆ ಈ ಬಳ್ಳಿನೆಲ್ಲ ಕೇಳ್ತಾಯಿದ್ರು. ಕೇಳಿದೆ, ಇದು ಆಯುರ್ವೇದದ ಬಳ್ಳಿ ಅಂದರು. ಆಮೇಲೆ ಇಲ್ಲಿ ನೋಡಿದ್ರೆ ಈ ಪಕ್ಷಿ ನೋಡೋಕ್ಕೆ ಒಂದು ರೀತಿ ಹಸು ಹಿಂದೆ ಹೋಗ್ತಾ ಇರುತ್ತೆ. ನನಗೆ ಪ್ರಾಣಿ ಪಕ್ಷಿಗಳಂದರೆ ತುಂಬ ಇಷ್ಟ. ಅದು ಅಯ್ಯೋ ಎಷ್ಟು ಚೆನ್ನಾಗೋಯ್ತು, ಅದನ್ನು ನೋಡಿ ಖುಷಿ ಆಯಿತು. ಹಾಗೆ ಬರ್ತಾ ಇಲ್ಲಿ ಕೆಂಬೂತ ಅಂದರೆ lucky Bird ಅಂತೀವಲ್ವ, ಅದು ಹೋಗ್ತಾಯಿತ್ತು. ಇದೆಲ್ಲ ನೋಡೋಕ್ಕೆ ಒಂದು ಖುಷಿಯಾದಂತಹ ವಿಷಯ ಅಲ್ವಾ ಸ್ನೇಹಿತರೆ. ಎಷ್ಟು ಖುಷಿ ಆಗುತ್ತೆ ಅಂದರೆ ಪ್ರಾಣಿ ಪಕ್ಷಿಗಳ್ದು ಆ ಕಿಲಿಪಿಲಿ ಚಿಲಿಪಿಲಿ ಅನ್ನುತ್ತಲ್ಲ, ಆ ಸೌಂಡ್ ಕೇಳೋದೇ ಒಂದು ಮಜಾ ಸ್ನೇಹಿತರೆ. ಹಾಗೆ ನನಗಿಷ್ಟ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡೆ, ನಮ್ಮ ಸ್ನೇಹಿತರಿಗೂ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದೆ ಸ್ನೇಹಿತರೆ. ಯಾಕಂದರೆ ನಂಗೆ ತುಂಬ ಇಷ್ಟ ಸ್ನೇಹಿತರೆ ಪ್ರಾಣಿ ಪಕ್ಷಿಗಳಂದರೆ. ನಾನು ಎಲ್ಲಿ ಹೋದ್ರೂ ಈ ನಾಯಿಗಳೇ ಆಗಲಿ ಪಕ್ಷಿಗಳಾದ್ರೂ ಸರಿ, ಏನಾದರೂ ಆಹಾರ ಇತ್ತು ಅಂದರೆ ನಾನು ಜೋಳ ತೊಗೊಂಡೋಗ್ತೀನಿ, ಹಾಗೆ ಅಲ್ಲೆಲ್ಲ ಹಾಕ್ತೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ತಿನ್ನುತ್ತೆ ಗೊತ್ತಾ, ಆ ನೋಟನೇ ಒಂದು ರೀತಿ. ಆಮೇಲೆ ಕೇಳಿದ್ರಿ ಮೀಶೋದಲ್ಲಿ ತರಿಸಿದ್ರಲ್ಲ, ಇದು ನಿಜ ಚೆನ್ನಾಗಿದೆಯಾ ಅಂದರೆ ಪ್ರಾಮಿಸ್ ತುಂಬ ಚೆನ್ನಾಗಿದೆ. ಕೊಟ್ಟಿರೋದು 200 ರೂಪಾಯಿಗೆ ಒಂದೊಂದಕ್ಕೂ 50 ರೂಪಾಯಿ ಹಂಗೆ ಸಿಗೋದೇ ಕಮ್ಮಿ. ನಿಜ ಅದೃಷ್ಟನೇ ಅನ್ಬೇಕು. ಚೆನ್ನಾಗಿದೆ, ಗಟ್ಟಿಮುಟ್ಟಾಗಿ ಒಂಥರ ನನಗೇನೋ ಖುಷಿ ಆಯಿತು ಸ್ನೇಹಿತರೆ. ಬೇಕು ಅಂದರೆ ಲಿಂಕು ಕೊಡ್ತೀನಿ, ತಗೊಳ್ಳಿ. ಒಂದು ರೀತಿ ಈ ಥರ ಇಡೋದು ಒಂಥರ ಚೆನ್ನಾಗಿರುತ್ತೆ. ನಾನೇನಿಲ್ಲ, ಇದನ್ನು ಮೆಂತ್ಯ ಸೊಪ್ಪು ಮತ್ತು ದಂಟಿನ ಸೊಪ್ಪೆಲ್ಲ, ರಾಜಗಿರಿ ದಂಟಿನ ಬೀಜ ಪಾಟಲ್ಲಿ ಹಾಗಾಗೇ ಬಂದಿದೆ. ಮತ್ತು ಹೆಚ್ಚಿಗೆ ಬೀಜ ಮಾಡಿದ್ದೀನಲ್ಲ, ಅದಕ್ಕೆ ಕೊತ್ತಂಬರಿ ಒಂದು ಸ್ವಲ್ಪ ಪುದೀನ ಈ ರೀತಿ ಹಾಕ್ಕೊಳ್ಳಿಕ್ಕಷ್ಟೇ. ನಾಲ್ಕಕ್ಕೂ ಏನಾದರೂ ಈ ರೀತಿ ಹಾಕ್ಕೊಳ್ತೀನಿ ಮೆಂತ್ಯ ಸೊಪ್ಪು. ಯಾಕಂದರೆ ಒಂದ್ಸಲ ಕಿತ್ತ ಮೇಲೆ ಮತ್ತೆ ಮೆಂತ್ಯ ಸೊಪ್ಪು ಇನ್ನೊಂದು ರೆಡಿ ಇರಬೇಕು. ಹಾಗಾಗಿ ಆ ಥರ ಮಾಡ್ಲಿಕ್ಕೆ ಅಂದ್ಬಿಟ್ಟು ಈ ನಾಲ್ಕನ್ನು ತೊಗೊಂಡಿದ್ದೀನಿ. ಇನ್ನೂ ನಾಲ್ಕು ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ. ಆದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಜಾಗನೂ ಒಂದು ರೀತಿ ಅಡ್ಜಸ್ಟ್ ಆಗುತ್ತೆ ಸ್ನೇಹಿತರೆ, ಜಾಗಕ್ಕೆ ಏನು ತೊಂದರೆ ಆಗಲ್ಲ. ಅದೆಲ್ಲ ನೋಡಿ ನನಗಿದೆ ಇರಲಿ ಅನ್ನಿಸ್ತು, ಅದಕ್ಕೆ ತೊಗೊಂಡೆ. ತುಂಬ ಚೆನ್ನಾಗೂ ಇದೆ. ಮತ್ತು ನಾವು ಇಟ್ಕೊಂಡು ಒಂದೇ ರೀತಿ ಇಟ್ಕೊಳ್ಳೋಕ್ಕೆ ರೆಡ್ ಅಲ್ವಾ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಹಸಿರಾಗಿ ಬಂದಿರೋ ಗಿಡಗಳಿಗೂ ಈ ರೆಡ್ ಪಾಟ್ಗೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಈ ರೆಡ್ಡನ್ನೇ ತೊಗೊಂಡೆ. ಕಲರ್ ಕಲರ್ ತೊಗೊಳ್ಬಹುದಿತ್ತು.
ನನಗೆ ಬೇಡ ರೆಡ್ಡೇ ಇರಲಿ, ಯಾಕಂದರೆ ನೆಕ್ಸ್ಟು ನಾನು ಪಾಟ್ಗಳಿಗೆಲ್ಲ ಪೇಂಟ್ ಮಾಡಿದ್ರೆ ರೆಡ್ಡೇ ಹೊಡೆಯೋದು, ಎಲ್ಲ ಮ್ಯಾಚಿಂಗ್ ಇರುತ್ತೆ ಅನ್ನೋ ಇನ್ನೂ ಒಂದು ಕಾರಣ. ಹೀಗಾಗಿ ಎಲ್ಲ ಥರ ಯೋಚನೆ ಮಾಡಿ ಇದನ್ನು ನೋಡಿದೆ. ಯಾವುದನ್ನು ದುಡುಕಿ ನಾನು ಮಾಡಲ್ಲ, ಯೋಚನೆ ಮಾಡಿ ಮಾಡೋದು. ಹಾಗಾಗಿ ಯೋಚನೆ ಮಾಡಿ ಇದನ್ನು ಬುಕ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿರೋದೇ ಸಿಕ್ತು. ಎಲ್ಲೂ ಏನೂ ಒಡೆದೋಗಿಲ್ಲ, ಏನೂ ಆಗಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಸ್ನೇಹಿತರೆ. ಆಮೇಲೆ ನೋಡಿ, ಅಣಬೆ ನಾನು ಅಲ್ಲಿ ಕ್ಯಾಂಪಸ್ಸಲ್ಲಿ ಸಿಕ್ಕಿತ್ತು. ಈ ಒಂದೋ ಎರಡೋ ಸಿಕ್ತು. ಯಾವ ಮೂಲೆ ಸಾಂಬಾರಿಗೆ ಸುಮ್ಮನೆ ಪಾಟ್ಗೆ ಹಾಕಿದ್ರೆ ಬರುತ್ತೆ ಅಂತ ಹಾಕಿದ್ದೀನಿ. ಮತ್ತು ಕಾಕಡಗೆ ನಾನು ಹೆಚ್ಚು ಹಾಕೋದು ಅಂದರೆ ಎಲ್ಲದಕ್ಕೂ ಅಷ್ಟೇ ಬೆಳ್ಳುಳ್ಳಿನ ಹಾಕ್ತೀನಿ. ನೋಡಿ, ಇಲ್ಲೆಲ್ಲ ನಾನು ಇದನ್ನು ಹಾಕಿದ್ದೀನಿ, ನೋಡೋಣ ಬರುತ್ತಾ ಏನು ಅಂತ. ಆದರೆ ಇದನ್ನು ಬೇರೆ ರೀತಿಲಿ ಬೆಳೆಸ್ಬೇಕಂತ ಗೊತ್ತು, ಸುಮ್ಮನೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆನ ಹೀಗೆ ಹಾಕೋದಲ್ಲ, ಗಾಳಿಗೆ ಹೊಟ್ಟೋಗ್ಬಿಡುತ್ತೆ. ಬೆಳ್ಳುಳ್ಳಿ ಮತ್ತು ಬಾಳೆಹಣ್ಣನ್ನು ನಾನು ಮೇಲೆ ತೊಗೊಂಡೋಗಿದ್ದೆ, ಹಾಗೆ ಒಂದು ಕ್ಲಿಪ್ಪಿಂಗು. ಆಮೇಲೆ ಕೇಳಿದ್ರಿ, ಏನು ಬಕೀಟಲ್ಲೇ ತರ್ತೀರಾ, ಮುಕ್ಕಾಲು ಬಕೀಟು ಹಿಡಿಯುತ್ತೆ ಅಂತ ನೀವು ಬಕೆಟ್ ಎತ್ಕೊಂಡು ಹೋಗ್ತೀರಾ ಅಂದರೆ, ಇಲ್ಲ ಸ್ನೇಹಿತರೆ, ಹಾಗೆ ಬಟ್ಟೆ ಹಾಕ್ಲಿಕ್ಕಂತ ಹೋಗಿ ಅದರಲ್ಲೇ ಮತ್ತೆ ಸಪ್ರೇಟ್ ಸಪ್ರೇಟ್ ತರಲಿಕ್ಕಾಗಲ್ಲ, ಸಪ್ರೇಟ್ ಇಟ್ಕೊಳ್ಳೋಕ್ಕೂ ಆಗಲ್ಲ, ಬಕೀಟಲ್ಲಿ ಎಲ್ಲ ಒಟ್ಟಿಗೆ ತೊಗೊಂಡು ಬರ್ತೀನಿ. ಹೀಗಿರುತ್ತೆ ಸ್ನೇಹಿತರೆ ನನ್ನ ಗಾರ್ಡನಿಂಗು. lucky Bird ನೋಡಿ ಎಲ್ಲೆಲ್ಲೇ ಅಡ್ಡಾಡ್ತಿದೆ, ಕೆಂಬೂತ ಅಂತಾರೆ. ಇದನ್ನೆಲ್ಲ ನೋಡೋದೇ ಒಂದು ಖುಷಿಯಾದಂಥ ವಿಷಯ. ಇದೆಲ್ಲ ತೋರಿಸ್ಕೊಂಡು ನನಗಿಷ್ಟ ಆಯಿತು ಅಂಥೇಳಿ ವಿಡಿಯೋ ಮಾಡಿ ನಿಮಗೂ ತೋರಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ, ಇದು ಏನಪ್ಪ ಅಂತ ಅನಿಸುತ್ತಾ ಇಲ್ಲ ನಿಮಗೂ ಖುಷಿ ಆಗುತ್ತಾ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದೆಲ್ಲನೂ ನಾವು ಎಂಜಾಯ್ ಮಾಡಬೇಕಲ್ವ, ಈ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡೋದೇ ಒಂದು ಖುಷಿಯಾದದ್ದು. ನೋಡಿ, ಇದು ಒಂದೇ ಅಣಬೆ ಬಿಟ್ಟಿತ್ತು, ಅದಕ್ಕೆ ತೊಗೊಂಡೋಗಿ ಹಾಕಿದ್ದೀನಿ. ಮತ್ತು ಹೊರಗಡೆ ಶಾಪಿಂಗ್ ಹೋಗೋದಿತ್ತು, ದೀಪಾವಳಿಗೆ ಶಾಪಿಂಗ್ ಇದ್ದೇ ಇರುತ್ತಲ್ಲ, ಅದಕ್ಕೆ ಶಾಪಿಂಗ್ ಅಂತ ಹೋಗಿತ್ತು. ಸ್ವಲ್ಪ ವಿಡಿಯೋ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ತುಂಬ ಕೆಲಸ ಇರುತ್ತಲ್ವ ದೀಪಾವಳಿಲಿ, ಎಷ್ಟು ಕೆಲಸ. ಹಾಗಾಗಿ ನಾನು ವಿಡಿಯೋನ ಲೇಟಾಗಿ ಹಾಕಿದೆ. ಏನೇನು ತೊಗೊಂಡೆ ಶಾಪಿಂಗಲ್ಲಿ, ಅದನ್ನು ಎಷ್ಟು ಕಮ್ಮಿಗೆ ಸಿಕ್ತು ಅಂತ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಗುತ್ತೆ, ಬೇಸರ ಮಾಡ್ಕೊಳ್ಬೇಡಿ. ನಾನು ಹೇಗೆ ಹೇಳೋದು ಗೊತ್ತಿಲ್ಲ, ಅಷ್ಟು ಕೆಲಸ ಇರುತ್ತೆ. ಹೀಗಿತ್ತು ಸ್ನೇಹಿತರೆ ನನ್ನ ಈ ಒಂದು <laughs> ವಿಡಿಯೋ. ನಿಮಗೆಲ್ಲ ಇಷ್ಟ ಆಗುತ್ತೆ, ಏಕೆಂದರೆ ತುಂಬ ಜನ ತುಂಬ ರೀತಿಯಲ್ಲಿ ವೀಡಿಯೋಸ್ನ ಏನಾದರೂ ಹಾಕೋದು ಲೇಟ್ ಆದರೆ ಕೇಳ್ತೀರಾ, ಅದೊಂದು ಖುಷಿಯಾದಂತಹ ವಿಷಯ. ಹೀಗಿರುತ್ತೆ ಸ್ನೇಹಿತರೆ ನನ್ನ ವಿಡಿಯೋ. ಇದೆಲ್ಲ ನೋಡಿಕೊಂಡು ನಾನು ಬಂದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ ದೀಪಾವಳಿಗೆ. ಖುಷಿ ಅಂದರೆ ಖುಷಿ ಆಗುತ್ತೆ ಸ್ನೇಹಿತರೆ. ಇವೆಲ್ಲ ನೋಡಿ ದೀಪಾವಳಿ ಸಂಭ್ರಮ. ಮುಂಚೆನೇ ನಾನು ವೀಡಿಯೋ ಹಾಕಬೇಕಿತ್ತು, ಆಮೇಲೆ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಕೆಲವೊಂದಷ್ಟು ಶಾಪಿಂಗ್ ಮಾಡಿದ್ದೆಲ್ಲ ಹಿಡ್ದೆ ವೀಡಿಯೋ ಹಾಕೋದು ಲೇಟ್ ಆಗೋಯ್ತು. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಇದೇ ವಿಡಿಯೋನ ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಹೀಗಿತ್ತು ಸ್ನೇಹಿತರೆ ನನ್ನ ಈ ದೀಪಾವಳಿ ಶಾಪಿಂಗ್.